ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಇವತ್ತು ನನ್ನ ಮಗಳು ಓದ್ತಿರೋ ಸ್ಕೂಲಲ್ಲಿ ವಾರ್ಷಿಕೋತ್ಸವ ಹತ್ತಿರ ಇರೋದ್ರಿಂದ ಪೋಷಕರಿಗೆ ಆಟಗಳನ್ನು ಇಟ್ಟಿದ್ದು. ಹಾಗೆ ಆಟ ಎಲ್ಲ ಮುಗಿಸ್ಕೊಂಡು ನಮ್ಮ ಶಾಲೆಯ ಮಕ್ಕಳು, ಪೋಷಕರು, ಟೀಚರ್ಸು ಎಲ್ಲ ಸೇರಿಕೊಂಡು ಪಕ್ಕದಲ್ಲೇ ಇರುವ ಸರ್ಕಾರಿ ಬಾಲಕರ ಪಾಠಶಾಲೆಯಲ್ಲಿ ನಡೀತಿರುವ ಮಕ್ಕಳ ಸಂತೆಗೆ ಹೋದ್ವಿ. ಮಕ್ಕಳ ಜೊತೆ ನಾವು ಮಕ್ಕಳ ಸಂತೆಯನ್ನು ನೋಡ್ಕೊಬರೋಣ. ಹಾಗೆ ವಯಸ್ಸನ್ನು ಎಲ್ಲಿಯೂ ಮ್ಯೂಟ್ ಮಾಡಲಿಲ್ಲ, ಸಂತೆ ಸೌಂಡು ಹಾಗೇ ಇರಲಿ ಅಂತ ಬಿಟ್ಟಿದ್ದೀನಿ.
ಅವರ ಜೊತೆಗೆ ಕುಟುಂಬದ ನಿರ್ವಹಣೆಗೂ ಕೂಡ ಸ್ವಲ್ಪ ಪ್ರಮಾಣದಾದ್ರೂ ಕೂಡ ತಿಳಿಸ್ಕೊಟ್ರೆ ಅವ್ರ ಮುಂದೆ ಅವರು ನಮ್ಮ ನಗರದಲ್ಲಿ
ಹಾಗೆ ಇಲ್ಲಿ ವೇದಿಕೆಯ ಕಾರ್ಯಕ್ರಮ ಕೂಡ ನಡೀತಿತ್ತು, ಸಂತೆಯ ಉದ್ಘಾಟನೆ ಕಾರ್ಯಕ್ರಮ ಕೂಡ ನಡೀತಿತ್ತು.
ಸುದೀರ್ಘವಾದ ಅತ್ಯುತ್ತಮವಾದಂತಹ ಸೇವೆಯನ್ನ ಸಲ್ಲಿಸಿ ಈಗ ಬಾವಿಕೈ ಶಾಲೆಯಲ್ಲಿ ಅವರನ್ನ ನಾವು ಪ್ರೀತಿಪೂರ್ವಕವಾಗಿ ನಮ್ಮ ನಗರ ಗಂಡು ಮಕ್ಕಳ ಶಾಲೆಯ ಪರವಾಗಿ ಇಲ್ಲಿನ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಶಿಕ್ಷಕ ವೃಂದ ಹಾಗೂ ಮಕ್ಕಳ ಪರವಾಗಿ ಅವರನ್ನ ಗೌರವಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ, ಶ್ರೀಯುತ ರವಿ ಕೆ ಆರ್ ಅವರ ಪರಿಚಯವನ್ನ ಕಾರ್ತಿಕ್ ಸರ್ ಅವರು ಈಗ ನೆರವೇರಿಸ್ಕೊಡ್ಬೇಕು ಅಂತ ಹೇಳಿ ವಿನಂತಿಸ್ತೇನೆ.
ಸಾಕಷ್ಟು ಅಂಗಡಿಗಳನ್ನು ಕೂಡ ಮಕ್ಕಳು ಇಟ್ಟಿದ್ರು. ಪುಟ್ ಪುಟಾಣಿ ಮಕ್ಕಳು ಟೊಪ್ಪಿಗಳನ್ನು ಹಾಕ್ಕೊಂಡು, ಸೀರೆ ಉಟ್ಕೊಂಡು, ಪಂಚೆ ಉಟ್ಕೊಂಡು ಇಲ್ಲಿ ವ್ಯಾಪಾರ ಮಾಡ್ತಿದ್ರು. ನೋಡ್ಬೋದು ಇಲ್ಲಿ ಎಲ್ಲ ಎಳ್ನೀರು, ಬಟ್ಟೆಗಳು, ಸಾಕಷ್ಟು ಐಟಮ್ಗಳನ್ನು ಮಕ್ಕಳೇ ವ್ಯಾಪಾರ ಮಾಡ್ತಾಯಿದ್ರು. ಸಂಡಿಗೆ, ಹಪ್ಪಳ, ನುಗ್ಗೆ ಸೊಪ್ಪು, ಸೊಪ್ಪುಗಳನ್ನು, ಹಾಗೆ ಸಾಕಷ್ಟು ಪುಟ್ ಪುಟಾಣಿ ಮಕ್ಕಳಂತೂ ನಮ್ಮ ಅಂಗಡಿಗೆ ಬನ್ನಿ, ನಮ್ಮ ಅಂಗಡಿಗೆ ಬನ್ನಿ ಅಂತ ಎಲ್ಲರನ್ನು ಕರೆದು ಕರೆದು ವ್ಯಾಪಾರ ಮಾಡ್ತಿದ್ರು.
ಶ್ರೀ ರವಿ ಕೆ ಆರ್, ತಂದೆ ಶ್ರೀ ರುದ್ರಪ್ಪ, ತಾಯಿ ಶ್ರೀಮತಿನ ಸಲ್ಲಿಸಿರುತ್ತಾರೆ. ಪ್ರಸ್ತುತ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬಾವಿಕೈಯಲ್ಲಿ ಸಹ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಶ್ರೀಯುತರಿಗೆ ನಮ್ಮ ಶಾಲಾ ಶಿಕ್ಷಕರು, ಎಸ್ ಡಿ ಎಂ ಸಿ ಪೋಷಕರು ಮತ್ತು.
ಮಕ್ಕಳಿಗೆ ವ್ಯವಹಾರಿಕ ಜ್ಞಾನದ ತಿಳುವಳಿಕೆ ಬರಲಿ ಅನ್ನೋ ಉದ್ದೇಶದಿಂದ ಕಳೆದ ಕೆಲವು ವರ್ಷಗಳಿಂದ ಈ ಮಕ್ಕಳ ಸಂತೆಗಳನ್ನು ಶಾಲೆಗಳಲ್ಲಿ ಮಾಡ್ತಿದ್ದಾರೆ. ನಿಜವಾಗ್ಲೂ ಇದೊಂದು ಉತ್ತಮವಾದ ಕಾನ್ಸೆಪ್ಟ್ ಅಂತ ಹೇಳ್ಬೋದು. ಮಕ್ಕಳಿಗೆ ವ್ಯವಹಾರ ಜ್ಞಾನ ಗೊತ್ತಾಗೋದ್ರ ಜೊತೆಗೆ ಹೇಗೆ ವ್ಯವಹರಿಸಬೇಕು ಅನ್ನುವ ತಿಳುವಳಿಕೆ ಕೂಡ ಬರುತ್ತದೆ. ಹಾಗೆ ಸಂತೆಯಲ್ಲಿ ವ್ಯಾಪಾರ ಮಾಡುವವರ ಕಷ್ಟ ಏನು ಅನ್ನುವುದು ಕೂಡ ಗೊತ್ತಾಗುತ್ತೆ. ನೀವಿಲ್ಲಿ ನೋಡ್ಬೋದು, ಸಾಕಷ್ಟು ಫುಡ್ ಸ್ಟಾಲ್ ಕೂಡ ಇತ್ತು. ಇಲ್ಲಿ ಮಸಾಲೆ ದೋಸೆ ಕೂಡ ಇತ್ತು. ಮಸಾಲೆ ದೋಸೆಗೆ ನೋಡಿ ಚಟ್ನಿ, ಕೆಂಪು ಚಟ್ನಿ, ಆಮೇಲೆ ಆಲೂಗಡ್ಡೆ ಪಲ್ಯ ಎಲ್ಲವನ್ನು ಮಾಡ್ಕೊಂಡು ಬಂದಿದ್ರು.
ಆಗತ್ತೆ. ಅದ್ರ ಜೊತೆಯಲ್ಲಿ ಬಹಳ ಮುಖ್ಯವಾಗಿರುವುದು ನಮ್ಮ ವರ್ತಕನ ವರ್ತನೆಯನ್ನ ಅಭ್ಯಾಸ ಮಾಡುವಂಥದ್ದು.
ಈ ಕಡೆ ಬಂದರೆ ಪಾನಿಪುರಿ ಕೂಡ ಹಾಕ್ಕೊಂಡಿದ್ರು. ಮಕ್ಕಳಿಗೊಂದೇ ಗೊತ್ತಾಗಲ್ಲ ಅಂತ ಮಕ್ಕಳದ್ರ ಜೊತೆಗೆ ತಂದೆ ತಾಯಿ ಎಲ್ಲ ನಿಂತ್ಕೊಂಡು ವ್ಯಾಪಾರಕ್ಕೆ ಸಹಕಾರ ಮಾಡ್ತಿದ್ರು.
ಅದಕ್ಕೆ ಮನೋವಿಜ್ಞಾನ ಅಂತ ಹೇಳ್ತೀವಿ, ಸೈಕೋ ಸೈಕೋಸೊಮ್ಯಾಟಿಕ್ ಅಂತ ಒಂದು ಬರತ್ತೆ.
ಪಾನಿಪುರಿ ಅಂತ ಸಖತ್ ಟೇಸ್ಟಿಯಾಗಿತ್ತು.
ಆ ಸೈಕಾಲಜಿಲಿ ಬಹಳ ಮುಖ್ಯವಾಗಿ ಮನಸ್ಸನ್ನ ನಾವು ಅಭ್ಯಾಸ ಮಾಡೋದು ಅಂತ.
ನಾನು ಕೂಡ ಟೇಸ್ಟ್ ಮಾಡಿದೆ. ನೋಡಿ ಎಷ್ಟೆಲ್ಲ ಜನ ಬಂದಿದ್ದಾರೆ.
ಈ ಗಿರಾಕಿಗಳು ಮತ್ತು ವ್ಯಾಪಾರಸ್ಥರ ನಡುವಿನಲ್ಲಿ ಅನೇಕ ಸಂಬಂಧಗಳು ಬರ್ತವೆ.
ಮಕ್ಕಳ ಸಂತೆ ಹೆಂಗಿರತ್ತಪ್ಪ, ನಾವು ಒಂದು ರೌಂಡ್ ಹೋಗಿ ಮಕ್ಕಳು ಹೇಗೆಲ್ಲ ವ್ಯಾಪಾರ ಮಾಡ್ತಿದ್ದಾರೆ ಅಂತ ನೋಡ್ಕೊಬರೋಣ ಅಂತ ಊರಿನ ಎಲ್ಲರೂ ಕೂಡ ಸಂತೆಗೆ ಒಂದು ವಿಸಿಟ್ ಕೊಡ್ತಾ ಇದ್ರು.
ಪರಿಕಲ್ಪನೆ ಅದು ಇರ್ಬೇಕಾಗತ್ತೆ. ಅವೆಲ್ಲವನ್ನ ಮಕ್ಕಳಲ್ಲಿ ಈಗ ಕೂಡ ಹಾಗೆ ಖರೀದಿದಾರರು ಸಮೇತ ವ್ಯಾಪಾರಸ್ಥರ ಆ, ಸಂತೆಯಲ್ಲಿ ನಿಮಗೆ ಸಿಗುವಂಥದ್ದು.
ನೋಡ್ಬೋದು ಇಲ್ಲಿ ಮಕ್ಕಳು ಟೊಪ್ಪಿಗಳನ್ನು ಹಾಕ್ಕೊಂಡು, ಸೀರೆ ಉಟ್ಕೊಂಡು ಸಂತೆಯವ್ರ ಥರನೇ ರೆಡಿಯಾಗಿ ಕೂತಿದ್ರು.
ಹಾಗಾಗಿ ಪೋಷಕರೆಲ್ಲರೂ ಬೆಂಬಲಿಸ್ತಿದ್ದಾರೆ.
ಸಾಕಷ್ಟು ಮನೇಲಿ ಮಾಡಿದ ತಿಂಡಿಗಳನ್ನು ಕೂಡ ತಂದಿದ್ರು.
ನನಗೆ ಈ ಶಾಲೆಯಲ್ಲಿ ನಾನು ಓದಿದ ಶಾಲೆ, ಹಾಗಾಗಿ ಒಂದ್ ಎರಡು ನಿಮಿಷ ಮಾತಾಡ್ತೀನಿ. ಈ ಶಾಲೆ ನೆನಪುಗಳು ಸದಾ ಇದೆ.
ನೋಡ್ಬೋದಿಲ್ಲಿ ಮಕ್ಕಳಂತೂ ಅಲ್ಲೇ ನಿಂತ್ಕೊಂಡು ನೋಡ್ತಿದ್ರು, ಸಂತೆಲಿ ಏನೇನು ತಗೊಳ್ಳೋದು, ಏನೇನು ತಿಂಡಿ ತಿನ್ನೋದು ಅಂತ. ಸೆಲ್ಫಿ ಸ್ಟ್ಯಾಂಡ್ ಕೂಡ ತುಂಬಾ ಚೆನ್ನಾಗಿತ್ತು. ನೋಡ್ಬೋದು ಇಲ್ಲಿ ಟ್ರೆಡಿಷ್ನಲ್ ಆಗಿ ಸೆಲ್ಫಿ ಸ್ಟ್ಯಾಂಡನ್ನು ರೆಡಿ ಮಾಡಿದ್ರು ತೆಂಗಿನ ಗರಿಗಳಿಂದ.
ಹಾಗೆ ಸಾಕಷ್ಟು ಜನ ಕೂಡ ವ್ಯಾಪಾರ ಕೂಡ ಮಾಡ್ತಿದ್ರು.
ನಮ್ಮ ನಗರ ಕ್ಲಸ್ಟರ್ನಲ್ಲಿ ಈ ಹಿಂದೆ ಸಿ ಆರ್ ಪಿಗಳಾಗಿ ಕರ್ತವ್ಯ ನಿರ್ವಹಿಸಿ ತೆರಳಿರ್ತಕ್ಕಂಥ ತಾವು ಈ ಸಂದರ್ಭದಲ್ಲಿ ಎಲ್ಲರನ್ನ ಉದ್ದೇಶಿಸಿ ಒಂದೆರಡು ಅನಿಸಿಕೆಗಳನ್ನ ಹಂಚ್ಕೋಬೇಕು ಅಂತೇಳಿ ವಿನಂತಿಸ್ತೇನೆ.
ಇಲ್ಲೊಂದು ಪುಟಾಣಿ ಅಂತೂ ಅವರೆಕಾಯನ್ನು ಎಷ್ಟು ಚೆನ್ನಾಗಿ ತೂಕ ಮಾಡ್ತಿದ್ಲು ನೋಡಿ. ಮಕ್ಕಳೇ ಇಂಥದನ್ನೆಲ್ಲ ಕಲಿಯೋದು ತುಂಬಾ ಮುಖ್ಯ. ಜೀವನದಲ್ಲಿ ಎಲ್ಲನೂ ಕಲಿಬೇಕಲ್ವಾ? ಮಕ್ಕಳಿದ್ದಾಗ ಕಲ್ತಿದ್ದು ಯಾವತ್ತೂ ಮರೆಯಲ್ಲ, ಕೊನೆವರೆಗೂ ಇರುತ್ತೆ. ನೋಡ್ಬೋದು ಇಲ್ಲಿ ಬಿ ಒ ಕೂಡ ಲಿಂಬೆಹಣ್ಣು ತಗೊಂಡು ವ್ಯಾಪಾರ ಮಾಡ್ತಾನೆ ಇದ್ರು. ಸಿ ಆರ್ ಪಿ ಇದ್ದಾರೆ, ಬಿ ಒ ಇದ್ದಾರೆ, ಟೀಚರ್ಸ್ಗಳು, ಸಾಕಷ್ಟು ಜನ ಮಕ್ಕಳ ಜೊತೆ ವ್ಯಾಪಾರ ಮಾಡ್ತಾ ವ್ಯವಹಾರ ಜ್ಞಾನವನ್ನು ಮಕ್ಕಳಿಗೂ ಕಲಿಯೋಕ್ಕೊಂದು ಉತ್ತಮವಾದ ಒಂದು ಅವಕಾಶ ಅಂತ ಹೇಳ್ಬೋದು. ನೋಡಿ ಇಲ್ಲಿ ಸಂತೆಗೆ ಎಷ್ಟೆಲ್ಲ ಜನ ಬಂದಿದ್ದಾರಲ್ವಾ? ಸಂತೆ ತುಂಬ ಜನ ಇದ್ರು. ಮಕ್ಕಳು ಹೇಗೆ ಮಾಡ್ತಿದ್ದಾರೆ, ಏನೇನು ಇಟ್ಟಿದ್ದಾರೆ ಅಂತ ನೋಡೋಕ್ಕೆ ಸಾಕಷ್ಟು ಜನ ಬಂದಿದ್ರು. ಬಂದವರೆಲ್ಲ ಪುಟಾಣಿ ಮಕ್ಕಳು ಇಷ್ಟೆಲ್ಲ ಕಷ್ಟಪಟ್ಟು ಹಾಕ್ಕೊಂಡಿದ್ದಾರೆ, ಏನಾದ್ರು ತಗೊಂಡೇ ಹೋಗದೆ ಹೋದ್ರೆ ಸರಿಯಾಗತ್ತಾ ಅಂತ ಹೇಳಿ ಸಾಕಷ್ಟು ಐಟಮ್ಗಳನ್ನು ಪರ್ಚೇಸ್ ಮಾಡ್ತಿದ್ರು.
ಇದೇ ಪ್ಲೇಸ್ ಅಲ್ಲೇ ಆಗುತ್ತೆ. ನಮ್ಮ ರೆಕಮೆಂಡೇಶನ್ ಈ ತರನೇ ಇದೆ. ಹಾಗಾಗಿ ಇದಕ್ಕೆ ಮತ್ತೆ ಇನ್ನು ಚರ್ಚೆ ಬೇಡ. ಖಂಡಿತ ನಾವಲ್ಲಿ ಗರ್ಲ್ಸ್ ಅಲ್ಲಿ ಮಾಡಕ್ಕಾಗಲ್ಲ.
ಶ್ರೀಯುತ ಕೃಷ್ಣಮೂರ್ತಿ ಸರ್ ಅವರೇ, ಹಾಗೆ ಕರಿಬ ಕರಿಬಸಪ್ಪ ಸರ್ ಅವರೇ, ಹಾಗೆ
ನೋಡಿ ಇಲ್ಲಿ ಜ್ಯೂಸು ಕೂಡ ರೆಡಿ ಮಾಡಿಟ್ಟಿದ್ರು. ಹಲಸಿನಕಾಯಿ, ಕರಿಬೇವು, ಸಾಕಷ್ಟು ಐಟಮ್ಗಳು ಕೂಡ ಇಟ್ಕೊಂಡಿದ್ರು.
ಡಾಕ್ಟರೇಟನ್ನು ಪಡೆದ ಜಗದೀಶ್ ಅವರೇ, ಹಾಗೆ ರವಿ ಪಿಟೀಲ್ ಸರ್ ಅವರೇ, ಹಾಗೆ ಆ, ಈ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ,
ಪುಟ್ ಪುಟಾಣಿ ಮಕ್ಕಳಂತೂ ಬನ್ನಿ ಬನ್ನಿ ತಗೊಳ್ಳಿ ಅಂತ ಸಂತೆ ಥರನೇ ಕೂಗಿ ಕೂಗಿ ಕರೀತಾ ಇದ್ರು.
ಮಕ್ಕಳ ಹಬ್ಬ ಸಂತೆ ನಡೆಸುವುದು ಮಕ್ಕಳಲ್ಲಿ ಒಂದು ಒಂದು ಗಣಿತ, ಅವರಲ್ಲಿ ಗಣಿತ ಗಣಿತೀಯ ಅನುಕೂಲ ಆಗುತ್ತೆ.
ನೋಡ್ಬೋದು ಇಲ್ಲಿ ಸೆಲ್ಫಿ ಸ್ಟ್ಯಾಂಡನ್ನು ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ? ಬಿದಿರುಗಳನ್ನು ಉಪಯೋಗಿಸ್ಕೊಂಡು ಹಾಗೆ ಕೆಳಗಡೆ ಮಡ್ಲು, ತೆಂಗಿನ ಮಡ್ಲನ್ನು ನೇಯ್ದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಅವರಿಗೆ ಗಣಿತ ಸರ್ಕಾರಿ ನೌಕರಿ ಆಗಲಿ ಉನ್ನತ ಹುದ್ದೆಗಳು ಸಿಗೋದಿಲ್ಲ ಎಲ್ಲರಿಗೂ.
ಇಲ್ಲಿ ಮಕ್ಕಳೆಲ್ಲ ಎಷ್ಟು ಗಲಾಟೆ, ಸಂತೆನೇ ನಿಜವಾದ ಸಂತೆನೇ ಅನ್ಬೇಕು, ಅಷ್ಟು ಚೆನ್ನಾಗಿ ಎಲ್ಲ ಐಟಮ್ಗಳನ್ನು ಇಟ್ಕೊಂಡಿದ್ರು.
ಈ ಸಂದರ್ಭದಲ್ಲಿ ಶಾಲೆಗಳಲ್ಲಿ ಕಲಿತವರು ಈಗ ಉತ್ತಮ ಉತ್ತಮವಾಗಿ ಬದುಕನ್ನು ನಡೆಸಲಿಕ್ಕೆ, ಈ ಒಂದು ದೇಶದ ಸ್ಥಿತಿಗತಿಯನ್ನು ಕೂಡ ಅರ್ಥ ಮಾಡ್ಕೊಳ್ಳಿಕ್ಕೆ, ನಾವು ಯಾವ ರೀತಿ ಬದುಕು ನಮ್ಮ
ತೆಂಗಿನಕಾಯು ನೋಡಿ, ಮಕ್ಕಳು ನೋಡಿ ಪಂಚೆ ಉಟ್ಕೊಂಡು ಒಂದು ಶಲ್ಯ ಹಾಕ್ಕೊಂಡು ನೀಟಾಗಿ
ಧನ್ಯವಾದಗಳು ಸರ್. ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಮಕ್ಕಳ ಗ್ರಾಮ ಸಭೆಯನ್ನ
ಹಾ,
ರೆಡಿಯಾಗಿ ಬಂದಿದ್ರು ಅಂತ ಹೇಳ್ಬೋದು.
ನಡೆಸಿ ಮಕ್ಕಳ
ಇಲ್ಲಿ ನೋಡಿ, ಇಲ್ಲಿ
ಎಷ್ಟನೇ ಕ್ಲಾಸ್ ನೀನು?
ಕುಂದುಕೊರತೆಗಳನ್ನ, ಅಹವಾಲುಗಳನ್ನ ಸ್ವೀಕರಿಸಿದಂತ ತಾವುಗಳು ಈ ದಿವಸ ನಮ್ಮ ಸಂತೆಯಲ್ಲಿ ಮಕ್ಕಳ ವ್ಯಾಪಾರ
ಲಿಂಬೆಹಣ್ಣಿಂದು ಜ್ಯೂಸ್ ಇಟ್ಟಿದ್ರು. ಏನೋ ಹೇಳ್ತಿದ್ದಾನೆ ಅವನು,
ಹೌದಾ?
ವ್ಯವಹಾರಗಳನ್ನ ಹುರಿದುಂಬಿಸಲಿಕ್ಕೆ ತಾವು ಆಗಮಿಸಿದ್ದೀರಿ.
ಅಲ್ಲೂ ಅಂಗಡಿ ಇದೆ ನಮ್ಮದು ಹೋಗಿ ಅಂತ.
ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಹಾಗೆ ಇಲ್ಲೊಂದು ಲಿಂಬೆಹಣ್ಣು ಜ್ಯೂಸ್ ತಗೊಂಡಿದ್ವಿ, ಚೆನ್ನಾಗಿತ್ತು ಲಿಂಬೆಹಣ್ಣು
ಒಂದೆರಡು ಅನಿಸಿಕೆಗಳನ್ನ ಹಂಚ್ಕೋಬೇಕು ಅಂತ ಹೇಳಿ
ಏನ್
ಜ್ಯೂಸ್ ಮಾತ್ರ.
ವಿನಂತಿಸ್ತೇನೆ.
ಮಾಡ್ತಿದೀಯಾ?
ನೋಡ್ಬೋದು ಇಲ್ಲಿ ಚಾಟ್ಸ್ ಇದೆ, ಏನೋ ಒಂದು ಲೇಸನ್ನು ಇದು ಮಾಡಿ ಏನೋ ಚಾಟ್ಸ್ ಮಾಡ್ತಿದ್ರು.
ಹೌದಾ? ಎಷ್ಟು?
ಇಲ್ಲಿ ನಮ್ಮ ಮಕ್ಕಳೆಲ್ಲ ತಿಂತಾಯಿದ್ರು, ತುಂಬಾ ಚೆನ್ನಾಗಿತ್ತಂತೆ.
ಹತ್ತು ರೂಪಾಯ?
ಎಲೆಕ್ಷನ್ ವಿಡಿಯೋಗ್ರಾಫರ್ ಆಗಿ ಕೆಲಸ ಮಾಡಿದ್ದೆ ಇವತ್ತು ನೆನಪಿದೆ ಸರ್.
ಪುಟ್ ಪುಟಾಣಿಗಳೇ ಮಾಡಿಕೊಡೋದು, ಹಾಗೆ ಅವರೇ ಚೇಂಜ್ ಕೊಟ್ಟು ದುಡ್ಡು ತಗೊಳ್ಳೋದು, ಅವರೇ ಚೇಂಜ್ ಕೊಡೋದು.
ಹಾಗೆ ಮತ್ತೆ ಈ ಈ ಎಲ್ಲಾ ರೀತಿಯಲ್ಲೂ ಕೂಡ ಸ್ನೇಹಿತರು
ಸಾಕಷ್ಟು ವ್ಯವಹಾರ ಜ್ಞಾನ ಮಕ್ಳಿಗೆ ಬರುತ್ತೆ, ಹೇಗೆ ವ್ಯಾಪಾರ ಮಾಡಬೇಕು, ನೆಕ್ಸ್ಟ್ ಎಲ್ಲ ಸಂತೆಗೆ ಹೋದಾಗ ನಾವೇನು ತಗೋಬೇಕು, ತಗೊಂಡಾಗ ಹೆಂಗೆ ಮಾತಾಡಬೇಕು ಅನ್ನೋದು ಕಲಿಬೋದಲ್ವಾ?
ಇನ್ನ ಹೊರಗಡೆಯ ಅವರೇ ಕಾಂಟ್ರಾಕ್ಟರ್ಗಳು ಅವರು ಇವರು ಅನುದಾನಗಳನ್ನ ತಂದು ಶಾಲೆಯನ್ನು ಅತ್ಯಂತ ಉನ್ನತ ಸ್ಥಿತಿಗೆ ತಗೊಂಡು ಹೋಗಿದ್ದಾರೆ ಸರ್. ಇಲ್ಲಿ ಇಲ್ಲಿಯ ಎಸ್ ಡಿ ಎಫ್ ಸಿ ಅವರ ಮತ್ತೆ ಊರಿನವರ ಬಹಳ ಸಹಕಾರ ಇದೆ.
ನಾವು ಕೂಡ ಪುಟಾಣಿ ಮಕ್ಕಳು ಹಾಕಿರೋ ಅಂಗಡಿಗಳಲ್ಲಿ ಹೋಗಿ ಇದಕ್ಕೆ ರೇಟ್ ಎಷ್ಟು, ಕಡಿಮೆ ಮಾಡ್ತೀಯಾ, ಹೀಗೆ ಸಾಕಷ್ಟು ಮಾತುಗಳನ್ನು ಅವ್ರನ್ನ ಆಡಿಸಿ ನಾವು ಬೇಕಾಗಿದ್ದನ್ನೆಲ್ಲ ಒಂದಿಷ್ಟು ಪರ್ಚೇಸ್ ಮಾಡಿಕೊಂಡು ಒಂದು ಜ್ಯೂಸ್
ಈ ಶಾಲೆಗೆ ದೊಡ್ಡ ಪರಂಪರೆ ಇದೆ. ಹಳೆ ವಿದ್ಯಾರ್ಥಿ ಈ ಶಾಲೆ ಇತ್ತೀಚೆಗೆ ಪಾಲ್ಗೊಳ್ಳುವಿಕೆಯನ್ನ.
ಪ್ರೀತಿ ಕಾಳಜಿಯನ್ನ ಹೊಂದಿ ಸದಾ ಶಾಲೆಯ ಮುಂಭಾಗದಲ್ಲಿರ್ತಕ್ಕಂಥ ನಮ್ಮ ಶ್ರೀಯುತ ಪ್ರಕಾಶ್ ಶೆಟ್ಟಿ ಅವರು ಈ ಸಂದರ್ಭದಲ್ಲಿ.
ಕುಡ್ಕೊಂಡು ನಮ್ಮ ಸ್ಕೂಲ್ ಮಕ್ಕಳು, ಟೀಚರ್ಸು, ಪೋಷಕರು ಎಲ್ಲ ಸೇರಿ ಒಂದು ಸೆಲ್ಫಿ ತಗೊಂಡು ಮಕ್ಕಳು ಶಾಲೆ ಕಡೆಗೆ ಹೊರಟ್ರೆ ನಾವು ನಮ್ಮ ಮನೆ ಕಡೆಗೆ ಹೊರಟ್ವಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you, thank you for watching.
Photo ಆಯ್ತು.